ಅಯ್ಯಯ್ಯೋ, ನೋಡಿದ್ರಲ್ಲ, ಬೆಂಗಳೂರಿನ ಹೃದಯ ಭಾಗವಾಗಿರೋ ಗಾಂಧಿನಗರದಲ್ಲಿನ ಆಸ್ತಿ ನಂಬರ್ ಇನ್ನೂರ ಅರವತ್ತಾರು ಗೋಡುರಾಯ ಮಠ ಮತ್ತೆ ದತ್ತಾತ್ರೇಯ ದೇವಸ್ಥಾನಕ್ಕೆ ಸೇರಿದ ಈ ವೀರಶೈವ ಮಠ ಸರ್ಕಾರದ ಆಸ್ತಿ ಸುಮಾರು ನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುತ್ತೆ. ಆದ್ರೆ ಈ ಸರ್ಕಾರದ ಆಸ್ತಿಯನ್ನ ಬೇನಾಮಿಗಳು ಗುಳುಂ ಮಾಡಿದ್ದು ಸುಮಾರು ಮೂವತ್ತು ವರ್ಷಗಳಿಂದ ಸರ್ಕಾರದ ಆಸ್ತಿಯನ್ನ ಅನುಭವಿಸಿಕೊಂಡು ಗಡದ್ದಾಗಿ ಸರ್ಕಾರದ ಬೊಕ್ಕಸಕ್ಕೆ ವಂಚನೆ ಮಾಡ್ತಿದ್ದಾರೆ.
ಗಾಂಧಿನಗರದಲ್ಲಿರುವ ಆಸ್ತಿ ಸಂಖ್ಯೆ ಇನ್ನೂರ ಅರವತ್ತಾರು. ಇದು ಗೋಡೂರಾಯ ಮಠ ಮತ್ತು ದತ್ತಾತ್ರೇಯ ದೇವಸ್ಥಾನಕ್ಕೆ ಸೇರಿದ ಆಸ್ತಿಯಾಗಿರುತ್ತದೆ. ಹಿಂದೆ ಇದು ವೀರಶೈವರ ಮಠ. ಇದು ಹಿಂದೆ ಇದ್ದ ಸ್ವಾಮಿಗಳು ಅಂದರೆ ಮಠಾಧಿಪತಿಗಳು ಯಾವುದೇ ಉತ್ತರಾಧಿಕಾರಿ ನೇಮಕ ಮಾಡದೆ ಅವರು ಲಿಂಗೈಕ್ಯರಾಗಿಬಿಟ್ಟಿದ್ದಾರೆ. ತದನಂತರದಲ್ಲಿ ಅಲ್ಲೇ ಸುಮ್ಮನೆ ಸ್ವಾಮೀಜಿಗಳಿಗೆ ಸಹಾಯ ಮಾಡ್ತಾ ಮಾಡಲಿಕ್ಕೆ ಬಂದಿರತಕ್ಕಂಥ ಕೆಲವರು ತಮ್ಮದೇ ಆಸ್ತಿ ಅಂತೇಳಿ ಕಬಳಿ ಕಬಳಿಸಿಕೊಂಡು ಮ ಮಠದಲ್ಲಿರ್ತಕ್ಕಂಥ ರೂಮ್ಗಳನ್ನ, ಕೊಠಡಿಗಳನ್ನೆಲ್ಲ ಕನ್ವರ್ಟ್ ಮಾಡಿ ಬ ವಾಣಿಜ್ಯ ಮಳಿಗೆಗಳನ್ನು ಮಾಡಿ ಬಾಡಿಗೆ ಕೊಟ್ಬಿಟ್ರು. ಕ್ರಮೇಣ ನಾವೇ ಓನ್ ಓನರ್ಸ್ ಇದ್ದರು, ನಾವೇ ಮಾಲಕರು ಅಂತ ಕೂಡ ಅವರು ಕ್ಲೇಮ್ ಮಾಡಿದರು.
ಮಠಗಳಲ್ಲಿದ್ದ ಕೋಣೆಗಳನ್ನ ಕನ್ವರ್ಟ್ ಮಾಡಿ ಮೂವತ್ತೆರಡು ವಾಣಿಜ್ಯ ಮಳಿಗೆಗಳ ಕಟ್ಟಡ ನಿರ್ಮಾಣ. ಹೌದು, ಬರೋಬ್ಬರಿ ಮೂವತ್ತು ವರ್ಷಗಳಿಂದ ಮಠಗಳಲ್ಲಿದ್ದ ಕೋಣೆಗಳನ್ನ ವಾಣಿಜ್ಯ ಮಳಿಗೆಗಳಾಗಿ ಕನ್ವರ್ಟ್ ಮಾಡಿ ಮಳಿಗೆಗಳನ್ನ ಬಾಡಿಗೆಗೆ ನೀಡಿರೋದಲ್ಲದೆ ಖಾಸಗಿ ವ್ಯಕ್ತಿಗಳು ಬಾಡಿಗೆಗಳನ್ನ ತೆಗೆದುಕೊಂಡು ಸರ್ಕಾರಕ್ಕೆ ಮತ್ತೆ ಮುಜರಾಯಿ ಇಲಾಖೆಯ ಬೊಕ್ಕಸಕ್ಕೆ ವಂಚಿಸುತ್ತಿದ್ದಾರೆ.
ಅದೇ ರೀತಿ ಮೂವತ್ತೆರಡಲ್ಲಿ ಸಣ್ಣ ಸಣ್ಣ ವಾಣಿಜ್ಯ ಮಳಿಗೆಗಳಿದ್ದಾವೆ ಈಗಲೂ ಕೂಡ. ಅವುಗಳಲ್ಲಿ ತಿಂಗಳ ಹನ್ನ ಹದಿನ ಹನ್ನೆರಡರಿಂದ ಹದಿನಾಲ್ಕು ಲಕ್ಷ ರೂಪಾಯಿ ಬಾಡಿಗೆಯನ್ನು ಇರುವ ರೇಣುಕಾರಾಧ್ಯ ಅನ್ನೋರು ಪಡಿತಾಯಿದ್ರು. ಈಗ ಅವರು ನಿಧನರಾಗಿದ್ದಾರೆ ಅಂತ ಗೊತ್ತಾಯಿತು. ಅವರ ಹೆಂಡತಿ ರುದ್ರಾನಮ್ಮ ಮತ್ತು ಅವರ ಮೂರು ಜನ ಮಕ್ಕಳು ಈ ಮಳಿಗೆಗಳನ್ನು ಬಾಡಿಗೆ ಕೊಟ್ಟು ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಬಾಡಿಗೆಗಳ ಹದಿನಾಲ್ಕು ಲಕ್ಷ ರೂಪಾಯಿ ಬಾಡಿಗೆಯನ್ನು ಮಾಸಿಕ ಇವರು ಸಂಗ್ರಹ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ.
ಸಚಿವರ ಆದೇಶಕ್ಕೂ ಕಿಮ್ಮತ್ತಿಲ್ಲ.
ಆ ದೇವಸ್ಥಾನ ಎಲ್ಲ ಡೆಮೊಲಿಷನ್ ಮಾಡಿ ಎಲ್ಲ ಸುತ್ತಲೂ ಅಂಗಡಿಗಳು ಕಟ್ಟವ್ರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಅಸಿಸ್ಟೆಂಟ್ ಕಮಿಷನರ್ ಯಾವುದೇ ರೀತಿ ಕ್ರಮ ತಗೊಂತಾ ಇಲ್ಲ. ಪುರುಷೋತ್ತಮ ಅಂತ ಈ ಸಾಹೇಬ್ರು ಪುರುಷೋತ್ತಮ ಅವರು ಎಷ್ಟು ಒಂದು ಸುಮಾರು ಸಲ ಹೋಗಿ ರೆಸ್ಪಾನ್ಸ್ ಕೇಳಿದಾಗಲೂ ಕೂಡ ನಿಮ್ಗೆ ನೋಟಿಸ್ ಕೊಟ್ಟಿರೋದೇ ಹೆಚ್ಚು ಅಂತೆಲ್ಲ ಉದಾಸೀನ ಮಾತಾಡಿ ಕಳಿಸ್ತಾ ಇದ್ದಾರೆ. ಈಗಾಗಲೇ ಆ ಜಾಗ ಸರ್ಕಾರದ ಜಾಗ ಸುಮಾರು ಎಂಬತ್ತರಿಂದ ನೂರು ಕೋಟಿ ರೂಪಾಯಿ ಆಸ್ತಿ ಅದು. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರದ ಜಾಗ, ಸರ್ಕಾರದ ದಾಖಲೆಗಳಿದೆ. ಸಾವಿರದ ಒಂಬೈನೂರ ಮೂವತ್ತೇಳರು ಕೂಡ ವಿಲ್ ಕೂಡ ವಿಲ್ ಕೂಡ ಆಗಿದೆ ಅದಕ್ಕೆ. ಇಷ್ಟೆಲ್ಲ ಇದ್ರೂ ಕೂಡ ಯಾರೋ ಹಿಂಗೆ ರುದ್ರಾಣಮ್ಮ ಅನ್ನೋ ಹೆಂಗಸು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಾಡಿಗೆ ತಗೊಂಡು ಮುಜರಾಯಿ ಶಾಮೀಲಾಗಿ ಇಲ್ಲಿಗೆಲ್ಲ ಬಾಡಿಗೆಗಳು ತಗೊಂಡು ಒಂದು ಸುಮಾರು ಎಂಟರಿಂದ ಹತ್ತು ಹತ್ತು ಲಕ್ಷ ಹನ್ನೆರಡು ಲಕ್ಷ ಬಾಡಿಗೆ ತಗೊಂತಾವ್ರೆ.
ಎಸ್, ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬರೆದು ಪರಿಶೀಲಿಸಿ ಮತ್ತು ತನಿಖೆ ಮಾಡಿ ಅಂತ ಆದೇಶ ಮಾಡಿದ್ದು, ಕಂದಾಯ ಇಲಾಖೆ ಕೂಡ ಧಾರ್ಮಿಕ ದತ್ತಿ ಇಲಾಖೆಗೆ ಪತ್ರ ಬರೆದು ಸಚಿವರ ಆದೇಶವಿದೆ, ಈ ಅಕ್ರಮದ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತ ಬೆಂಗಳೂರು ಡಿಸಿ ದಯಾನಂದ್ ಅವರಿಗೆ ಲಿಖಿತ ರೂಪದಲ್ಲಿ ನಿರ್ದೇಶನ ಕೊಟ್ಟಿರ್ತಾರೆ.
ಮುಜರಾಯಿ ಸರ್ಕಾರದ ಜಾಗ, ನಾವು ದುಡ್ಡುಗಳು ಇವರು ಬಾಡಿಗೆ ತಗೊಂಡು ಎಷ್ಟೋ ದುಡ್ಡುಗಳು ಕೋಟಿಗಟ್ಟಲೆ ಲಾಸ್ ಆಯ್ತಾ ಇದೆ ತಗೊಂಡು. ಅದು ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ಗೌರ್ಮೆಂಟ್ ಅವ್ರು ತಗೊಂಡು ಇದನ್ನು ತಗೊಂಡು ಮಡಿಕ ಅವ್ರು ಮಡಿಕೊಳ್ಳಿ, ತುಂಬ ಲಾಸ್ ಆಯ್ತಾ ಇದೆ ಅಂತಲೇ ನಾವು ಕೇಳಿ ಇದು ಮಾಡ್ತಾ ಇದ್ದೀವಿ. ನಮಗಂತೂ ಯಾರು ನಾವು ಕೇಳ್ತಾ ಇಲ್ಲ. ಈ ಥರ ಎಲ್ಲ ಅನುಕೂಲ ಡಾಕ್ಯುಮೆಂಟ್ ಫುಲ್ಲು ನೂರಕ್ಕೆ ನೂರು ಡಾಕ್ಯುಮೆಂಟ್ ಕೊಟ್ಟರು ಮುಜರಾಯಿರು ತಗೊಂತಾ ಇಲ್ಲ. ಅದರಿಂದ ನಾವು ಏನೇ ಕಾರಣದಿಂದ ಅದನ್ನು ತಗೊಂಡು ಅದಕ್ಕೆ ಬಂದು ಕ್ರಮ ತಗೊಂಡು ಅದೇನು ಬೋರ್ಡ್ ಹಾಕ್ಬೇಕು ಹಾಕ್ಬಿಟ್ಟು ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇನ್ನು ಡಿಸಿ ಕೂಡ ಮುಜರಾಯಿ ಇಲಾಖೆಯ ಸಹಾಯಕ ಆಯುಕ್ತರಾದ ಪುರುಷೋತ್ತಮ್ ಅವರಿಗೆ ಪತ್ರ ಬರೆದು ಇದರ ಬಗ್ಗೆ ಕ್ರಮ ತೆಗೆದುಕೊಂಡು ಸರ್ಕಾರದ ಆಸ್ತಿಯನ್ನ ಸಂರಕ್ಷಣೆ ಮಾಡಲು ಬೇಕಾದ ಕ್ರಮ ಕೈಗೊಳ್ಳಿ ಅಂದ್ರೂ ಕೂಡ ನಾಲ್ಕು ತಿಂಗಳಿಂದ ನಿರ್ದಿಷ್ಟ ಮತ್ತು ನಿಷ್ಠುರವಾಗಿ ಕ್ರಮ ಕೈಗೊಂಡಿಲ್ಲ. ಸರ್ಕಾರದ ಆಸ್ತಿಯನ್ನ ಉಳಿಸಲು ಮನಸ್ಸೇ ಮಾಡ್ತಿಲ್ಲ.
ಮುಜರಾಯಿ ಇಲಾಖೆಗೆ ಸೇರಿದ ಪ್ರಾಪರ್ಟಿ ಇದು. ಪ್ರೈವೇಟ್ ಅವ್ರು ಬಂದು ಅವರ ಹೆಸರು ಹಾಕ್ಕೊಂಡು ಅವರ ಪ್ರಾಪರ್ಟಿ ಅಂತೇಳಿ ಬಾಡಿಗೆ ವಸೂಲಿ ಮಾಡ್ಕೊತಾ ಇದ್ದಾರೆ. ಇದರಲ್ಲೆಲ್ಲ ಮುಜರಾಯಿ ಇಲಾಖೆಯವರೆಲ್ಲ ಸೇರಿಕೊಂಡು ಬಿನಾಮಿ ಹೆಸರು ಹಾಕ್ಕೊಂಡು ರುದ್ರನಮ್ಮ ಅಂತೇಳಿ ಅವ್ರ ಹೆಸರು ಹಾಕ್ಕೊಂಡು ಮುಜರಾಯಿ ಇಲಾಖೆದವರೆಲ್ಲ ಬಾಡಿಗೆ ವಸೂಲಿ ಮಾಡ್ಕೊತಾ ಇದ್ದಾರೆ.
ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ ನಾವು ಕೆಲಸ ಮಾಡಿಕೊಂಡು. ನಮ್ಮ ಯಜಮಾನರು ಇದು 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 ಮುಜರಾಯಿ ಇಲಾಖೆದಂತ ಗೊತ್ತಾಯಿತು ನಮಗೆ. ಈಗ ಅವರು ನೋಟಿಸ್ ಕೊಟ್ಟಿದ್ದಾರೆ ನಮಗೆ, ಬಾಡಿಗೆ ನಮಗೆ ಕಟ್ಟಿ ಅಂತ. ಅವರು ನಮಗೆ ಕಟ್ಟಿ ಅಂತ ಇದ್ದಾರೆ. ಇದೇನು ಮಾಡ್ಬೇಕಂತ ಗೊತ್ತಾಗ್ತಾಯಿಲ್ಲ. ಇನ್ನೊಂದು ಒಂದೂವರೆ ಎರಡು ವರ್ಷದಿಂದ ಕರೆಂಟ್ ಬೇರೆ ಕಟ್ ಮಾಡಿದ್ದಾರೆ. ನಾವು ಜನ್ರೇಟ್ರ್ ಯೂಸ್ ಮಾಡಿಕೊಂಡು ನಡೆಸ್ತಾ ಇದ್ದೀವಿ ಟ್ರಾವೆಲ್ಸ್ ಕಂಪ್ನಿ. ಕರೆಂಟೇ ಇರೋಲ್ಲ ನಮ್ಮದು, ಕರೆಂಟೇ ಇಲ್ಲ. ಜನ್ರೇಟ್ರ್ ಯೂಸ್ ಮಾಡ್ಕೊಂಡು ನಾವು ಯೂಸ್ ಮಾಡ್ತಾ ಇರೋದು.
ಸರ್ಕಾರದ ಆಸ್ತಿಯನ್ನ ಉಳಿಸಲು ಮನಸ್ಸೇ ಮಾಡ್ತಿಲ್ಲ. ಹೌದು, ಸರ್ಕಾರದ ಆಸ್ತಿಯನ್ನ ಉಳಿಸೋದಕ್ಕೆ ಮುಜರಾಯಿ ಇಲಾಖೆಯ ಸಹಾಯಕ ಆಯುಕ್ತರಿಗೆ ಯಾಕೋ ಮನಸ್ಸೇ ಇಲ್ಲ. ಸರ್ಕಾರದ ಬೊಕ್ಕಸಕ್ಕೆ ಮೂವತ್ತು ವರ್ಷಗಳಿಂದ ನಷ್ಟ ಆಗ್ತಿದ್ರು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳದೆ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಜಾಣ ಮೌನರಾಗಿದ್ದಾರೆ. ಇನ್ನಾದ್ರೂ ಸರ್ಕಾರದ ಆಸ್ತಿಯನ್ನ ಕಬಳಿಸಿ ಬೊಕ್ಕಸಕ್ಕೆ ವಂಚನೆ ಮಾಡಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಮುಜರಾಯಿ ಇಲಾಖೆಗೆ ಸೇರಿದ ಆಸ್ತಿಯನ್ನ ವಶಪಡಿಸಿಕೊಂಡು ಸಂರಕ್ಷಣೆ ಮಾಡಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ.